ಹಲೋ, ನಮಸ್ಕಾರ ಎಲ್ಲರಿಗೂ. ಈಗ ನಾನು blog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಂದು ಅರ್ಲಿ ಮಾರ್ನಿಂಗ್ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬರ್ರಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಇದ್ರ ನಿಚ್ಚ ಓಯ್ ऊपर चढ़ी है, डरते नहीं रे बिल्ला.
ಬಾರಮ್ಮ.
सुख्या था फिर उठा नहीं झाड़.
ಹ್ಮ್.
ಫುಲ್ ಜೋರು ಮಳೆ ಬಂತು. ಮಳೆ ಬಂದು ಎಷ್ಟು ನೀರು ನಿಂತಿದೆ ತೋರಿಸ್ತೀನಿ ನಿಮ್ಗೆ. ಪಕ್ಷಿದು ಚಿಲಿ ಪ್ಲೀಸ್ ಸೌಂಡ್ ನೋಡಿ ಕೇಳ್ಸಕ್ಕೆ ತುಂಬ ಖುಷಿ ಆಗುತ್ತೆ ಕೇಳಕ್ಕೆ. ನೀರು ನೋಡ್ರಿ ಎಷ್ಟು ನಿಂತಿದೆ ಇಲ್ಲಿ. ತೆಗ್ ಥರ ಇದೆಲ್ಲ ಎಲ್ಲ ನೀರು ಇಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಯಾರ. ಅಮ್ಮಿ ಆವ್.
ಏನ್ ಕೊಡ್ರಿ? ಮತ್ತೇನ್ ಬೇಡ್ರ? ಎಷ್ಟು? ಹಸಿಮೆಣ್ಸಿನ್ಕಾಯಿ, ಟಮಾಟಿಕಾಯಿ, ಟಮಾಟಿಕಾಯಿ ಏನು ಬೇಡ?
ತಗೋತೀರಾ?
ಕೊತ್ತಂಬರಿ, ಮೆಂತ್ಯ, ಪಾಲಕ, ಉಚ್ಚಿಕಾಯಿ, ಪುಂಡಿ ಪಲ್ಯ, ಸಬ್ಬಕ್ಕಿ, ರಾಗಿ ಕಡೆ ಸಿಗ್ಸಲ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಕಾಯಿಪಲ್ಯ ಬಂದಿದ್ದು ಮನೆ ಹತ್ರನೇ. ಇಲ್ಲಿ ಬೆಳಗ್ಗೆ ಆರೂವರೆಗೆ ಬಂದುಬಿಡ್ತಾರೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ನಂದು ನಮಾಜ್ ಆಯಿತು. ಈಗ ಸ್ವಲ್ಪ ವಾಕ್ ಮಾಡ್ಬೇಕಂತ ಹೇಳಿ ಬಂದಿದ್ದೆ. ಮತ್ತು ಹಾಗೆ vegetable ತೊಗೊಂಡ್ರು ಮಮ್ಮಿ. ನೋಡಿದ್ರಲ್ಲ ನೀವು ಎಷ್ಟು ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ. ಬೆಳಗ್ಗೆ ಕೊತ್ತಂಬರಿ, ಮೆಂತ್ಯ ಪಲ್ಯ ಅಂದರೆ ನಾವು ತೊಗೊಂಡು ಒಂದು ವಾರಗಟ್ಟಲೆ ಹಾಗೆ ಇಟ್ಟಿರ್ತೀವಿ. ಯಾಕಂದರೆ ನಮ್ಮ ಮನೆ ಹತ್ರ ಅಲ್ಲೇ ಬರಲ್ಲ ನಮ್ಮೂರಲ್ಲಿ.
ವಾರದ ತೊಗೊಂಬಂದು ಇಟ್ಬಿಟ್ಟಿರ್ತೀವಿ. ಇಲ್ಲಾಂದರೆ ಹಾಗಿಲ್ಲ, ಡೈಲಿ ಬರುತ್ತೆ. ಫ್ರಿಜ್ ಇದ್ರೂ ಡೈಲಿ ಸಿಗುತ್ತೆ ಇಲ್ಲಿ. ಅಂದರೆ ನಮ್ಮ ಮಮ್ಮಿ ತಗೊಂಡು ಇಡೋಂಗಿಲ್ಲ, ಡೈಲಿ ಡೈಲಿ ತೊಗೊಂಬಿಡ್ತಾರೆ. ಅಷ್ಟು ಫ್ರೆಶ್ ಆಗಿರುತ್ತೆ ಕೊತ್ತಂಬರಿ, ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ, ಯಾವ ಪಲ್ಯ ಬೇಕೋ ಅದು. ಪುಂಡಿ ಪಲ್ಯ ಅಂದರೆ ನಮ್ಮ ಮಮ್ಮಿಗೆ ಭಾಳ ಇಷ್ಟ, ನನಗೂ ಇಷ್ಟ, ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ. ಮಕ್ಕಳಿಗೆ ಅಷ್ಟೇನು ಇಷ್ಟಪಡಲ್ಲ, ನನಗಂತೂ ಇಷ್ಟ ಆಗುತ್ತೆ. ಹಾಗಾಗಿ ನಾವು ತೊಗೊಂಡ್ವಿ. ಇವತ್ತು ನಾಷ್ಟಕ್ಕೆ ಸ್ಪೆಷಲಾಗಿ ನಮ್ಮ ಮಮ್ಮಿ idli ಮಾಡಕತ್ತಾರ. ಅದು ಹೆಂಗೆ ಮಾಡ್ತಾರೆ ಸಾಫ್ಟಾಗಿ idli, ಅದು ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಮತ್ತು ಇವತ್ತಿನ blog ಎಲ್ಲರಿಗೂ ಹೆಂಗೆ ಅನಿಸಿತು ಅದನ್ನು ಕಮೆಂಟ್ ಮಾಡಿ ಹೇಳಬೇಕು. ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬೆಲ್ಲೈಕನ್ಗೆ ಪ್ರೆಸ್ ಮಾಡೋದು ಮರಿಬೇಡ್ರಿ. ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತು ಒಳ್ಳೆ ಕಾಮೆಂಟ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ blog ಹೆಂಗಿದೆ ನೋಡಿರಿ. ನಾನಂತೂ ಈಗ ಬೆಳಗ್ಗೆ blog ಸ್ಟಾರ್ಟ್ ಮಾಡೀನಿ. ನಿನ್ನೆ ನೈಟ್ ಸ್ವಲ್ಪ ಮಳೆ ಅಂತೂ ಫುಲ್ ಜೋರಾಯಿತು. ನೋಡಿದ್ರೆ ನಾ ತೋರಿಸ್ತೀನಿ, ನೋಡಿರ್ಬೋದು ನೀವು. ನೈಟ್ ಸಿಕ್ಕಾಪಟ್ಟೆ ಮಳೆ ಆಯಿತು. ಇಲ್ಲಿ ಹೆಂಗಿದೆ ಗೊತ್ತಾ, ನಮ್ಮ ನಮ್ಮೂರಲ್ಲಿ ಕರೆಂಟ್ ಮಳೆ ಬಂದ ತಕ್ಷಣ ಜಲ್ದಿ ಹೋಗಲ್ಲ. ಅಲ್ಲೇ ಇಲ್ಲಂದರೆ ಕ ಮಳೆ ಬಂದ ತಕ್ಷಣವೇ ಒಂದು ಹನಿ ಬಿಡಲಿ ಕರೆಂಟ್ ತೆಗೆದುಬಿಡ್ತಾರೆ. ನಮಗಂತೂ ಫುಲ್ ಬೇಜಾರಾಗುತ್ತೆ. ಅಂದರೆ ನಿನ್ನೆ ಸ್ವಲ್ಪ ಜಲ್ದಿ ಬಂತು ಕರೆಂಟು, ಮಕ್ಕಳಿಗೆ ನಮಗೆಲ್ಲರಿಗೂ ಖುಷಿ ಆಯಿತು. ಮಳೆ ಅಂತೂ ಫುಲ್ ಭಾಳ ಅಂದರೆ ಭಾಳ ಬಂತು, ಒಂದು ತಾಸು ಥರ ಜೋರಾಗಿ ಬಂತು ಮಳೆ. ಒಂಥರ ಕ್ಲೈಮೇಟ್ ಏನಾಗಿದೆ, ಕೂಲಾಗಿ ತಂಪಾಗಿ ಕಾಣಿಸ್ತಾ ಇದೆ, ಮಸ್ತಾಗಿದೆ. ನೋಡಬೇಕಂದ್ರೆ ಭಾಳ ಖುಷಿ ಕೊಡುತ್ತೆ. ಮತ್ತು ಇನ್ನೂ ಒಂದು ಮಾತು ಏನಿದೆ ಸ್ಪೆಷಲ್ ಇಲ್ಲಿಂದು ಅಂತಂದರೆ, ಇಲ್ಲ ನಾನು ಹೊರಗಡೆ ಯಾವಾಗಲೂ ಬರ್ತೀನಲ್ಲ, ಇದು ಪಕ್ಷಿದು ಗಿಳಿದು ಏನಾರ ಒಂದು ಯಾವ್ದಾರ ಪಕ್ಷಿ ಬರಲಿ ಅಷ್ಟು ಸೌಂಡ್ ಮಾಡ್ತಾವೆ. ಚಿಲಿಪಿಲಿ ಸೌಂಡ್ ನೀವು ಕೇಳಿಸ್ತಿರ, ನಿಮಗೆ ಕೇಳಿಸ್ತಿರ್ಬೋದು, ನೋಡ್ಬೋದು ನೀವು. ಚುಯ್ ಚುಯ್ ಸಕ್ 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 ಅಂತೇಳಿ ಅದು ಕೇಳಿಸುತ್ತಲ್ಲ, ಕಿವಿಗೆ ಭಾಳ ಅಂದರೆ ಭಾಳ ಖುಷಿ ಕೊಡಿಸುತ್ತೆ. ಸಣ್ಣ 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 ಅಂತೇಳಿ. ನನಗೆ ಇದು ಈಗಿನ ಈಗಂತಲ್ಲ, ಮೊದಲಿಂದನ ಹೀಗೆ ನನಗೆ ಭಾಳ ಖುಷಿ ಕೊಡುತ್ತೆ ಇದು. ನೀವು ಒಂದು ಸಲ ಕೇಳಿ ನೋಡಿರಿ ಈ ಥರ ಸೌಂಡು, ಭಾಳ ಅಂದರೆ ಭಾಳ ಖುಷಿ ಕೊಡುತ್ತೆ. ಒಂಥರ ಮನಸ್ಸಿಗೆ ಚಲೋ ಫೀಲ್ ಆಗುತ್ತೆ, ಒಳ್ಳೆ ಫೀಲ್ ಅನಿಸುತ್ತೆ. ಈಗ ನಾನೇನ ನನ್ನಂತೂ ನಾಷ್ಟ ಆಗಿಲ್ಲ, ನಾನು ಜಲ್ದಿನೇ ಎದ್ದಿದ್ದೆ. ಇವತ್ತು ಎಷ್ಟು ಗಂಟೆಗೆ ಎದ್ದೇನೆಂದರೆ ಐದು ಹದಿನೈದೇನು ಐದು ಇಪ್ಪತ್ತಾಗಿತ್ತು, ನಾನು ಐದೂವರೆ ಆಗಿತ್ತು. ನಾನು ಅಷ್ಟು ಟೈಮ್ ಸರಿಯಾಗಿ ನೋಡಿಲ್ಲ. ಹಾಗಾಗಿ ಎದ್ದು ಜಲ್ದಿ ಎದ್ದು ನಮಾಜ್ ಮಾಡಿ ಮತ್ತೀಗ vegetable ಬಂದಿದ್ದು ಅದು ತೊಗೊಂಡು ಇಲ್ಲೇ ಸ್ವಲ್ಪ ಆರಾಮಾಗಿ ನಿಮ್ಮ ಜೊತೆ ನಾನು ಮಾತಾಡ್ತಾಯಿದ್ದೀನಿ.
ನಂದು ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿದೆ ಅಂತಂದರೆ ಎಲ್ಲರಿಗೂ ಶೇರ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಏನು ಒಳ್ಳೆಯದು ನನ್ನ ನನ್ನಿಂದ ರೆಸಿಪಿ ನೋಡ್ಬೇಕನ್ಸಿದ್ರೆ, ಮತ್ತು ಏನು ಒಳ್ಳೆ ಬ್ಲಾಗಿಂಗಲ್ಲಿ ಏನು ಚೇಂಜಸ್ ಮಾಡಬೇಕು ಅದು ನನಗೆ ಹೇಳ್ರಿ, ನಾನು ಮಾಡ್ತೀನಿ. ಮತ್ತು ಒಳ್ಳೆ ರೆಸಿಪಿ ಬೇಕಂದರೆ ನಾನು ಶೇರ್ ಮಾಡ್ತೀನಿ. ಓಕೆ, ಈಗ ಕಿಚನಲ್ಲಿ ಏನು ಅಡುಗೆ ಮಾಡ್ತಾರೆ ಮಮ್ಮಿ ನೋಡೋಣ. ಮಕ್ಕಳಂತೂ ಇನ್ನೂ ಎದ್ದಿಲ್ಲ, ಮಲ್ಕೊಂಬಿಟ್ಟಾರ, ಎಬ್ಬಿಸ್ಬೇಕು. ಎಬ್ಬಿಸಿ ಚಹಾ ಕುಡಿದು ನಾಷ್ಟ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ blog ನಿಮಗೆ ಸಿಗುತ್ತಾ. ಇವತ್ತಿನ ನಾಷ್ಟದ blog ಏನೇನು ಮಾಡ್ತಾರ ಸ್ಪೆಷಲಾಗಿ ಮಮ್ಮಿ ನೋಡಿರಿ ಫ್ರೆಂಡ್ಸ್. ದೋಸೆ ಮಾಡ್ತೀನಿ ಅಂತ ಹೇಳಿದ್ರು ಮಮ್ಮಿ, ಇಲ್ಲ ಮಕ್ಕಳು ಹಠ ಮಾಡಿದರು idli ಅಂತ. ಮಗಳಿಗೆ idli ಇಷ್ಟ ಇಲ್ಲ, ಮಗನಿಗೆ idli ಇಷ್ಟ, idli ವಡ. ಮಗಳಿಗಂತೂ ದೋಸೆ ಚಟ್ನಿ ಪಡ್ಡು ಅದು ತಿಂತಾಳಾಕಿ. ಇವತ್ತು ಏನು ಮಾಡ್ತಾಯಿದ್ದಾರೆ ನೋಡೋಣ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಈಗ ಹೋಗೋಣ ಕಿಚನ್ಗೆ ಡೈರೆಕ್ಟ್. idli ರೆಡಿ ಆಯಿತು. idli chutney ಮತ್ತು ಇದ್ರ ಜೊತೆ ಒಂದು ಸ್ವೀಟ್ ಮಾಡ್ಯಾರ. ಸ್ವೀಟ್ ಏನು ಮಾಡ್ಯಾರ ಅಂಥೇಳಿ ನಿಮಗೆ ತೋರಿಸ್ತೀನಿ. ಸೋಜಿ ಮತ್ತು idli chutney ಇಷ್ಟೆಲ್ಲ ರೆಡಿಯಾಗಿದೆ ನಾಷ್ಟ. ಹಾಂ
ನಾವೆಲ್ಲ ಚಾಲೆಂಜ್ ಮಾಡತ್ತೀರಿ, twenty four hours living in bedroom challenge.
ಹ್ಞೂ ಬಾ ಬಾ ಕೆಳಗಿಳಿ ಕೆಳಗಿಳಿ ಇಳಿ. ಏಯ್
ಹ್ಮ್
ಯಾರು ಏನದು?
ಚಾಕ್ಲೇಟ್ಸ್ ಚಾಕ್ಲೇಟ್ಸ್ ನಮ್ಗೆ ನಾನು ಭಯ್ಯ ನಿಚ್ಚೆ ಒಂದಲ್ಕು ದಕ್ಕ ಅದು ಕಿಂಡರ್ ಜಾಯ್ ತಿಂತೀನಿ ರೀ ಫ್ರೆಂಡ್ಸಿಗೆ.
ಹಾಂ
ಎಷ್ಟು ಸಾಮಾನು ಐತ್ರಿ ಕಿಂಡರ್ ಜಾಯ್, ಇದು ಕಿಂಡರ್ ಕ್ಯಾಂಡಿ, ಸ್ನಿಕರ್ಸ್, ನಟ್ಸ್, ಇದು ಒಂದು ಐತಿ ಮತ್ತು ಇದು
Dairy Milk, Kinder Joy.
ಇನ್ನ ಒಂದಿತ್ತಲ್ಲ.
ಇದೇನು ಇದು ಚಿಂಗಮ್ ಇರುತ್ತೆ, ಏನು ಇರ್ತದೆ ಇದು?
ಚಿಂಗಮ್ ಐತಿ ಇದು. ಹಾ,
ಟೇಸ್ಟ್ ಇರುತ್ತೆ ಏನದು?
ಇದು ಯಾರೈತಿ?
ತಗೋ ಕ್ಯೂನ್
ಇದ್ರಾಗ ಏನೈತೆ?
ನಾ ಕ್ಲೀನ್ ಕೋಕೋನಟ್ ಚಾಕ್ಲೇಟ್ ಅದ.
ಸಣ್ಣ ಸಣ್ಣ.
ಒಂದ್ ಇನ್ನ ಒಂದ್ ಐತಿ
ಹಾಂ
ಕೋಕೋನಟ್ ಚಾಕ್ಲೇಟ್.
ನಂದು. ಒಂದ್ ಇನ್ನ ಒಂದ್ ಐತಿ, ಅದು three D five star.
ಹಾಂ,
Three D five star ಇನ್ನ ಒಂದ್ ಐತಿ.
ಇದ್ರೊಳಗೆ ಎಲ್ಲ ಬಂದಾವ ಇದ್ರಾಗ ಈ ಪ್ಯಾಕೆಟ್ನಾಗ?
ಹ್ಮ್
ಇಲ್ಲ, ಇದು
ಹಾಂ,
ನಾ ಹಾಕೊಂಡಿದ್ದು
ಬಂದಾವ, ಇದು ಬಂದಾವ.
ಹ್ಞೂ,
ನಾ ಹಾಕಿನ ಇದನ್ನ. ಇದು ಒಂದು, ಇದು ಒಂದು ಬಂದಿತ್ತು, ಇದು ಒಂದು, ಇದು ಇದು ಎಲ್ಲ.
ಎಷ್ಟು? Five, one two three four five six, six item.
ಇದು ಪೂರ ಬಂದ್ ಇಲ್ರಿ. ಹತ್ತು ಸಿಕ್ಕಿದಾಗ ಹತ್ತು ಬಂದಾರ ಇದು ಪೂರ ಹತ್ತು.
ಹಾಂ, ಹತ್ತು. ಏನು ತಿನ್ನಕತ್ತೀರಿ
ಕಿಂಡರ್ ಜಾಯ್ ಫ್ರೆಂಡ್ಸ್ ತಗೋರಿ, ತಿನ್ರಿ.
ನೀವು ತಿನ್ರಿ.
ಫ್ರೆಂಡ್ಸ್? ತಿಂತ
ನೀವು
ಮಮ್ಮಿ ನೀವೇ ತಿನ್ರಿ, ತಿನ್ರಿ ನೀವು.
ಹಾಂ,
ನೀವು ತಗೊಳ್ಳಿ ಇಂಥ ಸಾಮಾನು. ನಾ ಏನ್ ಏನು ಓಪನ್ ಮಾಡಂಗಿಲ್ಲ.
ಲೇ ತು ಖಾ. एक ಟೈಮ್ ಖಾಲಿ करते क्या पूरे बे?
नहीं.
ಒಂದೇ ಸಲ ತಿಂದೆಲ್ಲ.
ಸುಬಾಕು ಬಿ ನಾ ಮತ್ತ ಮುಂಜಾನೆದು ನಾಷ್ಟ ಬೇಕಲ್ಲ, ಇಲ್ಲೇ ಮಂಗೋಗ್ತೀವಿ ನಾವು ನೈ ಮಾಮು ಜೊತೆ.
ಹ್ಞೂ
ನಾಷ್ಟ ಬೇಕಲ್ಲ ಮುಂಜಾನೆದು.
ಹ್ಞೂ ಇದು ಭಾಳ ಇದು ಭಾಳ ಟೇಸ್ಟ್ ನಂಗೆ ಭಾಳ ಇಷ್ಟ ಈ ಚಾಕ್ಲೇಟ್.
ನಾಳೆ ನಾಷ್ಟ ಬೇಕ, ಇದ್ರಕ್ಕೆ ನಾ ಇದು ಇಡ್ತೀವಿ.
ಒಂದು ತಿಂತೀನಿ ನೋಡಿ, ತಗೊಳ್ಳೇನು ಇದು? ಹಾಂ
ನೀವು ತಗೊಂಡಿರಿ, ತಗೊಳ್ಳಿ ಫ್ರೆಂಡ್ಸ್, ನೀವು ತಗೊಳ್ಳಿ.
ಹಾಂ, ತಗೊಳ್ಳೆ? ಫ್ರೆಂಡ್ಸ್ ಕೊಡು, ತೆಗೆದು ತೋರಿಸ್ತೀನಿ.
ಎಷ್ಟು ಚಿಂಗಮ್ ಅದಾವ್ರಿ ಫ್ರೆಂಡ್ಸ್. ಇದು ಗ್ರೀನ್ ಆಪಲ್ ಫ್ಲೇವರ್ ಅದಾವ್ರಿ.
ಇದು ಟೇಸ್ಟ್ ಅದ?
ಎಲ್ಲ ಕಚ್ಚಾಮ್ ಕಚ್ಚಾಮ್ ಫ್ಲೇವರ್.
ಹ್ಞೂ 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 ಚಲೋ ಟೇಸ್ಟ್ ಐತೆ.
ಖಟ್ಟ ಮಮ್ಮ ಬಹುತ್.
Pulao, chicken tikka,
chicken sukka.
Chicken tikka ಮಾಡಕತ್ತೀನಿ, ಪಲಾವ್ ಮಾಡಕತ್ತೀನಿ.
ಹ್ಮ್ ನಾನು ದವಣೆ ಧಾರವಾಡ ಮಾಡ್ಬೇಕು.
ಹ್ಞೂ ಹ್ಞೂ
ಶನಿವಾರ ಸ್ಪೆಷಲ್ ರೀ.
ಹ್ಞೂ ಸ್ಪೆಷಲ್ ಶನಿವಾರ ಅಲ್ಲ, ಶುಕ್ರವಾರ ಸ್ಪೆಷಲ್.
ಹ್ಮ್. ಹ್ಮ್.